ಬರಿಗಾಲ ನಡೆದ್ರೆ ಸ್ವಲ್ಪ ಬೆಸ್ಟು. ಇದ್ರ ಮೇಲೆ ಕಾಲಿಟ್ಟಾಗ್ಲೇ ಜಾರೋದು. ಇಲ್ಲಿ ನಮಗೆ ಮೇಳೆ ಕಾಣಿಸ್ತಿರೋದು ಸೆಕೆಂಡ್ ಸ್ಟೇಜು. ನಮಗೆ ಮೂರನೇ ಸುತ್ತಿನ ಕೋಟೆ ಅಲ್ಲಿ ಕಾಣಿಸ್ತಿದೆ ನೋಡಿ. ಭಯಾನಕವಾಗಿ ಅಭೇದ್ಯವಾಗಿ ಕಾಣಿಸ್ತಾ ಇದೆ ಕೋಟೆ. ಮೇಲ್ಗಡೆಯಿಂದ ಡ್ರೋನ್ ವ್ಯೂ ಥರ ಇದೆ. ಮಸ್ಟ್ ವಿಸಿಟ್ ಪ್ಲೇಸ್ ಇದೊಂದು. ಬನ್ನಿ ಬ್ರೋ, ಬನ್ನಿ. ಇಲ್ಲ ಇಲ್ಲ ಸ್ನೇಹಿತರೆ, ಇವಾಗ ಪಾರ್ಕ್ನ ಮಾಡಿದೀವಿ ಇಲ್ಲಿ. ಹಳ್ಳಿಯಿಂದ ಸ್ವಲ್ಪ ಮುಂದೆ ಬಂದು ಒಂದು 100 ಮೀಟ್ರ್ ಮುಂದೆ ಬಂದರೆ ಪಾರ್ಕಿಂಗ್ ಏರಿಯಾ ಸಿಗ್ತದೆ. ಇದೇನು ಪೇಯ್ಡ್ ಪಾರ್ಕಿಂಗ್ ಅಂತ ಏನೋ ಅಂತಿದ್ರು, ಒಂದು 20 ರೂಪಾಯಿ ಏನೋ ಕೊಡಬೇಕು ಅಂತ ಅಂತಿದ್ರು. ಬಟ್ ಇಲ್ಲಿ ಯಾರೂ ಇಲ್ಲ. ನೋಡೋಣ ಬನ್ನಿ, ಆ ಕಡೆಯಿಂದ ಏನೋ ಹೊರಡ್ಬೇಕಾದ್ರೆ ಇಸ್ಕೋತಾರ ಏನೋ ಗೊತ್ತಿಲ್ಲ. ನೋಡಿ, ಹಿಂಗೆ ಹತ್ಕೊಂಡು ಹೋಗಬೇಕು. ಇಲ್ಲಿಂದನೇ ಸ್ಟಾರ್ಟ್ ಆಯಿತು ನಮಗೆ ಬಂಡೆ. ಸ್ಟೀಪ್ ಇದೆ, ಸ್ಟೀಪ್ ಇದೆ ನೋಡಿ. ಇಲ್ಲಿ ನೋಡಿ ಬರ್ದಿದ್ದಾರೆ ಇದರ ಇತಿಹಾಸನ. ಕೆಳಗಡೆ ಒಂದು ದೇವಸ್ಥಾನ ಇದೆ. ಯಾವ ದೇವಸ್ಥಾನ ಇದು? ಬಿಡಿ ಬ್ರೋ, ಇಲ್ಲ ಸಾಕು. ಅದೇ ಹೆಣ್ದೇವ್ರು ಏನೋ ಇದೆ ಇಲ್ಲಿ. ಇಲ್ಲ ನಮಸ್ಕಾರ ಹಾಕೊಂಡು ಮುಂದೆ ಹೊರಡೋಣ. ನೋಡಿ, ಇಲ್ಲಿ ಮಾರ್ಕ್ ಹಾಕಿದಾರಲ್ಲ, ಇವಾಗ ಇಲ್ಲಿ ಹತ್ಬೇಕು. ಇವಾಗ ನೋಡಿ, ಅಲ್ಲೆಲ್ಲ ನೀರು ಥರ ಕಾಣಿಸ್ತಾ ಇದೆಯಲ್ಲ, ಅಲ್ಲೆಲ್ಲ ಹತ್ತಿದ್ರೆ ಏನಂತಂದರೆ ಅಲ್ಲೆಲ್ಲ ಹತ್ತಕ್ಕೆ ಹೋಗ್ಬಿಡಿ, ಜಾರುತ್ತೆ ಅಂತಂದರು. ಸೊ ಹುಷಾರಾಗಿ ಹೋಗ್ಬಿಟ್ಟು ಬರೋಣ ಬರೋಣಪ್ಪ. ಯಪ್ಪ ಸ್ನೇಹಿತರೆ, ನಿಜವಾಗ್ಲೂ ಅಲ್ಲಿಂದ ಬರೋದೇ ಒಂದು ಸಾಹಸ ಥರ ಆಗೋಯ್ತು. ಇನ್ನು ಇಲ್ಲೆಲ್ಲ ಹತ್ಬೇಕು. ಶೂನ ತೆಗ್ದ್ಬಿಟ್ಟು ಬಂದ್ರೇ ಒಳ್ಳೇದು, ಯಾಕಂದರೆ ನಮ್ಮ ಶೂಗಳೆಲ್ಲ ಅಷ್ಟು ಗ್ರಿಪ್ ಇರಲ್ಲ, ಫುಲ್ಲು ಜಾರ್ತದ ಗುರು ಶೂ ಹಾಕೊಂಡು ಬಂದರೆ. ಬರಿಗಾಲ ನಡೆದ್ರೆ ಸ್ವಲ್ಪ ಬೆಸ್ಟು. ಅಲ್ಲಲ್ಲಿ ಈ ಥರ ಕಸದ ಪುಟ್ಟಿಗಳು. ಇಲ್ಲಿ ನೋಡಿ ಕೆರೆ ಕಾಣಿಸ್ತಾ ಇದೆ. ಇಲ್ಲೊಂದು ಮಂಟಪ ಥರ ಏನೋ ಇದೆ. ಹೂ, ಸಾಕಾಗೋಯ್ತು ಬರೀ. ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ ಉಸಿರು ಬರ್ತಾ ಇದೆ. ಯಾವ ಥರ ಪಾಜೆ ಕೊಟ್ಕೊಂಡದೆ ಅಂತ ಇದ್ರ ಮೇಲೆ ಕಾಲಿಟ್ಟಾಗ್ಲೇ ಜಾರೋದು. ಯಪ್ಪ, ಸಿಕ್ಕಾಪಟ್ಟೆ ಸ್ಟೀಪು ಮತ್ತು ಸುಸ್ತಾಗ್ತದೆ ಗುರು, ಅಭ್ಯಾಸ ಇರಬೇಕು ಎಲ್ಲ ಹತ್ತಿ. ಇಲ್ಲ ಆ ಕಡೆಯಿಂದೆಲ್ಲ ಹತ್ತುತ್ತಾ ಇದ್ದಾರೆ, ಬಟ್ ನಮ್ಗೆ ಇದೇ ಥರ ಸಾಕು ಅನ್ಸ್ಬಿಟ್ಟು ಈ ಕಡೆ ಬಂದಿದ್ದೀವಿ ನಾವು. ಪ್ರಾಪರ್ ರೂಟ್ ಇದು. ನೋಡಿ, ಇವಾಗ ನಮಗೆ ಇದು ಮೊದಲನೇದ ಎರಡನೇದ ಅಂತ ಗೊತ್ತಿಲ್ಲ, ಬಟ್ ಇಲ್ಲಿ ಫೋರ್ಟ್ ಕಾಣಿಸ್ತಾ ಇದೆ. ಆಮೇಲೆ ಏನು ಅಂದರೆ ಮಾರ್ಕ್ ಹಾಕಿದಾರಲ್ಲ, ಅಲ್ಲಿ ಹೋದ್ರೇ ಬೆಸ್ಟು.
ಇವಾಗ ಕೋಟೆಗೆ ಎಂಟ್ರಿ ಆಗಿದ್ವಿ ನೋಡಿ. ಇದು ಬಂದು ಮೊದಲನೇ ಹಂತದ ಕೋಟೆ. ಇಲ್ಲಿ ನಮಗೆ ಮೇಲೆ ಕಾಣಿಸ್ತಿರೋದು ಸೆಕೆಂಡ್ ಸ್ಟೇಜು, ಲಾಸ್ಟಲ್ಲಿ ಕಾಣಿಸ್ತಾ ಇರೋದು ಥರ್ಡ್ ಸ್ಟೇಜ್ ಕೋಟೆ. ಇಲ್ಲಲ್ಲಲ್ಲಲ್ಲೇ ಒಂದೊಂದು ದೇವಾಲಯಗಳಿದೆ. ಇಲ್ಲೆಲ್ಲ ನೋಡಿ ಮಂಟಪಗಳಿದೆ, ಕೆರೆನೂ ಕೂಡ ಇದೆ, ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಇದೆ. ಯಾವ್ದು ಇದು? ಗಣಪತಿನ? ಅಲ್ಲಲ್ಲ, ಇದೇ ಜೈನರದ್ದು ಇಲ್ಲ ಅಂತಂದರೆ ಮಧ್ವಾಚಾರ್ಯರು ಬರ್ತಾರಲ್ಲ ಆ ಥರ. ಹಂಗಾರೆ ಮಧ್ವಾಚಾರ್ಯದ ಅನಿಸ್ತದೆ ಆ ಥರ. ಇದರಲ್ಲಿ ಎಲ್ಲ ಇಟ್ಟಿಗೆ ಮತ್ತು ಮಣ್ಣು ಅಥವಾ ಸುಣ್ಣ ಅದರ ಸಹಾಯದಿಂದ ಕಟ್ಟಿದ್ದಾರೆ. ಇವಾಗ ನಾವು ನಿಂತಿರುವಂಥದ್ದು ಎರಡನೇ ಕೋಟೆ, ಎರಡನೇ ಸುತ್ತಿನ ಕೋಟೆ ಅದು. ಸೊ ಇಲ್ಲಿ ಬಂದು ನಮಗೆ ಒಂದು ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ, ಮತ್ತು ಕೆಳಗಡೆ ಒಂದು ಕೊಳ ಮತ್ತು ಅಥವಾ ಕೆರೆ, ಅದ್ರ ಪಕ್ಕ ಒಂದು ದೇವಸ್ಥಾನ ಇಷ್ಟಿದೆ ಇಲ್ಲಿ. ಮತ್ತು ಅಲ್ಲಲ್ಲಿ ಇದು ಗೋಪುರಗಳು, ವೀಕ್ಷಣಾ ಗೋಪುರಗಳು. ನಮಗೆ ಮೂರನೇ ಸುತ್ತಿನ ಕೋಟೆ ಅಲ್ಲಿ ಕಾಣಿಸ್ತಿದೆ ನೋಡಿ ಸ್ನೇಹಿತರೆ. ನೋಡಿ ಎಷ್ಟು ಡ್ರಮ್ಯಾಟಿಕ್ಕಾಗಿ ಕಾಣಿಸ್ತಾ ಇದೆ ಈ ರೆಂಬೆಗಳು ಅಥವಾ ರೆಂಬೆಗಳು ಅಂತೀನಿ, ರೂಟ್ಗಳು ಸಖತ್ತಾಗಿ ಕಾಣಿಸ್ತಾ ಇದೆ. ಮತ್ತು ಅಲ್ಲೂ ಕೂಡ ಇದೆ. ಇವಾಗ ಮೂರನೇ ಕೋಟೆಗೆ ಆ ದ್ವಾರದ ಮೂಲಕ ಹೋಗ್ಬೇಕು. ನೀರನ್ನ ಶೇಖರಣೆ ಮಾಡೋಕ್ಕೆ ಈ ಥರ ಕೊಳಗಳನ್ನ ಅಲ್ಲೆಲ್ಲ ನಿರ್ಮಿಸಿದ್ದಾರೆ. ಯಾಕಂದರೆ ಕೋಟೆ ಕಟ್ಟಾದ್ಮೇಲೆ ಆಚೆ ಕಡೆಗೆ ಹೋಗೋದು ಬರೋದು ಜಾಸ್ತಿ ಮಾಡಲ್ಲ, ಎಲ್ಲನೂ ಶೇಖರಣೆ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಆದ್ದರಿಂದ ಎಲ್ಲ ಇಲ್ಲ ಶೇಖರಣೆ. ಇವಾಗ ನಾವು ನೋಡಿ ಹಿಂಗೋಗಿ ಮತ್ತೆ ಇಲ್ಲಿ ಹತ್ಬೇಕು ಹುಡುಗರು. ಭಯಾನಕವಾಗಿ ಅಭೇದ್ಯವಾಗಿ ಕಾಣಿಸ್ತಾ ಇದೆ ಕೋಟೆ.
ಇವಾಗ ನೋಡಿ, ಮೂರನೇ ಕೋಟೆಗೆ, ಮೂರನೇ ಹಂತದ ಕೋಟೆಗೆ ಹೋಗ್ತಾ ಇದೀವಿ. ಈ ಥರ ಮೆಟ್ಲುಗಳು ಮಾಡಿದ್ದಾರೆ. ಇವಾಗ ಇಷ್ಟು ಎತ್ತರದ ಕೋಟನ್ನು ಹತ್ಕೊಬಂದು ಯುದ್ಧ ಯಾರು ಮಾಡ್ತಿದ್ರು ಅಂತ ನಮಗಂತೂ ಗೊತ್ತಿಲ್ಲ, ಸಾಕಾಗೋಗ್ತದೆ ನಮಗೆ. ಒಂದು ವಾಟರ್ ಸ್ಟೋರೇಜ್ ಇದೇ ಥರ ಎಲ್ಲ ಕಡೆ ಇರ್ತವೆ. ಸ್ನೇಹಿತರೆ ನೋಡಿ, ಇದೆಲ್ಲ ಹೆಂಗೆ ಅಂತಂದರೆ ಗೂಗಲ್ ಮ್ಯಾಪ್ಸಲ್ಲಿ ಸ್ಯಾಟಲೈಟ್ ವ್ಯೂ ಬರ್ತದಲ್ಲ, ಸೊ ಆ ಥರ ಕಾಣಿಸ್ತದೆ ನೋಡಿ. ಅಲ್ಲಿ ನೋಡಿದ್ರು ಬರೀ ಬೆಟ್ಟ ಗುಡ್ಡಗಳು ಗುರು, ಸಾಕಾದ ಒಳ್ಳೆ 3D view ನೋಡ್ದಂಗೆ ಆಯ್ತದೆ ಗೂಗಲ್ ಮ್ಯಾಪ್ನ. ಫೈನಲಿ ಈ ಅಭೇದ್ಯ ಕೋಟೆನ ಭೇದಿಸ್ಬಿಟ್ಟು ಮೇಲ್ಗಡೆಗೆ ಬಂದ್ವಿ. ಇಲ್ಲೆಲ್ಲ ನೋಡಿ. ಆಮೇಲೆ ಇಲ್ಲಿ ಇನ್ನೊಂದು ಒಳ್ಳೆ ವಿಷಯ ಏನಂತಂದರೆ ಎಲ್ಲ ಕಡೆ ಡಸ್ಟ್ಬಿನ್ ಹಾಕಿದ್ದಾರೆ, ಮತ್ತು ಜನಗಳು ಕೂಡ ಎಲ್ಲೂ ಒಂದು ಗಾಜೊಂದು ಇದಿಲ್ಲ, ಮತ್ತು ಪ್ಲಾಸ್ಟಿಕ್ಗಳು ವಸ್ತುಗಳು ಕಾಣಿಸ್ತಾ ಇಲ್ಲ. ಈ ಥರ ರೆಸ್ಪಾನ್ಸಿಬಲ್ ಟ್ರಾವೆಲ್ ಮಾಡಿದ್ರೆ ಚಂದ. ನೋಡಿ, ಕೋಟೆಯ ಮೇಲ್ಗಡೆಯಿಂದ ಈ ಥರ ವ್ಯೂ ಕಾಣಿಸುತ್ತೆ. ಸ್ನೇಹಿತರೆ ಇವಾಗ ಇಲ್ಲೊಂದು ಲಾಸ್ಟ್ ಪೀಕ್ ಇದೆ. ಪೀಕ್ ಅಂತಂದರೆ ಲಾಸ್ಟ್ ಪಾಯಿಂಟು. ಅದ್ರ ಮೇಲೆ ಹತ್ಬಿಟ್ರೆ ಫುಲ್ ಹತ್ತದಂಗೆ ಆಯ್ತದೆ. ಇಟ್ಕೊಳ್ಳೋದು ನೋಡಿ ಸ್ನೇಹಿತರೆ, ಇವರೆಲ್ಲ ಗೌರಿಬಿದನೂರು ಅಲ್ವಾ? ಎಲ್ಲ ಗೌರಿಬಿದನೂರು ನೋಡಿ. ಫ್ರೆಂಡ್ಸ್ಗಳು ಅಂದರೆ ಈ ಥರ ಇದ್ದರೆ ಯಾವಾಗಲೂ ಟ್ರಿಪ್ ಹಾಕ್ಬೋದು. ನಮ್ಮ ಫ್ರೆಂಡ್ಸ್ಗಳು ಹಂಗೆ ಎಲ್ಲ ಕೈ ಎತ್ತುತ್ತಾರೆ. ಇವ್ರು ನೋಡಿ ಪಕ್ಕ ವೀಕೆಂಡ್ ವೀಕೆಂಡು ಬರ್ತಾ ಇರ್ತಾರಂತೆ. ನೋಡಿ ಮೇಲ್ಗಡೆಯಿಂದ ಡ್ರೋನ್ ವ್ಯೂ ಥರ ಇದು ಇವಾಗ ನಮಗೆ.
ಹಾಂ, ಡ್ರೋನ್ ವ್ಯೂ ಸೂಪರ್ ಆಗಿರುತ್ತೆ.
ಹಾಂ ಹಾಂ ನೋಡಿ ಇವರು ಆ ಥರ ಇದೆ. ನಿಜವಾಗ ಮಸ್ಟು ವಿಸಿಟ್ ಪ್ಲೇಸ್ ಇದೊಂದು. ಬನ್ನಿ ಬ್ರೋ ಬನ್ನಿ. ಹಾಂ ಇಲ್ಲ ಇಲ್ಲ ನೋಡಿ ಇಲ್ಲಿ ಕೋಟೆಯ ಅವಶೇಷಗಳೆಲ್ಲ ಕಾಣಿಸ್ತವೆ ಮೇಲ್ಗಡೆಯಿಂದ, ಬರ್ಡ್ ವ್ಯೂ ಥರ ಅನ್ಬೋದು. ಅಲ್ಲಿವರೆಗೂ.
ಅಲ್ಲಿ ಫೋಟೋ ನಿಂತಿರೋದು.
ಫೋರ್ಟ್ನ ಇಳಿತಾ ಇದ್ದೀವಿ. ಫೋರ್ಟು ಬೆಟ್ಟ ಎಲ್ಲನೂ ಇದು ಎಲ್ಲ ಇಳಿತಾ ಇದ್ದೀವಿ. ಫಸ್ಟ್ನೇ ಫೋರ್ಟ್ನ ಇಳ್ದಾಯ್ತು. ಇವಾಗ ಎರಡನೇ ಸ್ಟೇಜಿಗೆ ಬಂದಿದ್ದೀವಿ. ಇವಾಗ ಎರಡನೇ ಸ್ಟೇಜ್ನ ಅಲ್ಲೊಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಇಳಿತಾ ಇರ್ತೀವಿ. ನೋಡಿ ಇಲ್ಲಿ ವ್ಯೂ ಯಾವ ಥರ ಇದೆ ಗುರು. ಸ್ನೇಹಿತರೆ ನೋಡಿ ಇಲ್ಲಿ ಕೆರೆ, ಈ ಫೋರ್ಟಲ್ಲಿರೋಂಥದ್ದು ಇದೇ ದೊಡ್ಡ ಕೆರೆ. ಇನ್ನು ಚಿಕ್ಕ ಚಿಕ್ಕ ಕೆರೆಗಳೆಲ್ಲ ಇದೆ, ಮತ್ತು ಕೊಳದ ಥರ ಎಲ್ಲ ಇದೆ. ಓಹೋ, ಇದೊಂದು ದೊಡ್ಡದು ಗುರು. ನೋಡಿ ಆಗಿನ ಕಾಲದಲ್ಲಿ ಹೆಂಗೆ ಕಟ್ಸಿದ್ದಾರೆ ಎಲ್ಲಾನು ವಿಜಾರ್ ಹೊಡಿತಾನಲ್ಲ ನೋಡಿ, ಈ ಥರ ಇದೆ. ಕೆರೆ ಪಾಯಿಂಟಿಂದ ನಮಗೆ ಫುಲ್ಲು ಎಲ್ಲ ಥರ ಇಲ್ಲ, ಅಲ್ಲೆಲ್ಲ ಅಲ್ಲೂ ಫುಲ್ಲು ಕೋಟೆ ಕಾಣಿಸುತ್ತೆ. ಇಲ್ಲಿ ಸೆಕೆಂಡ್ ಸ್ಟೇಜ್ ಕೋಟೆ, ನಂತರ ದೇವಸ್ಥಾನ, ಅಲ್ಲಿ ಥರ್ಡ್ ಸ್ಟೇಜ್ ಕೋಟೆ ಎಲ್ಲನೂ ಕಾಣಿಸುತ್ತೆ ಗುರು. ಸಾಕಾಗಿದೆ ಗುರು ಇವು. ಅದರಲ್ಲಿ ಮಾನ್ಸೂನ್ ಟೈಮಲ್ಲಿ ಬಂದಿರೋದಕ್ಕಂತೂ ನಿಜ ಸಾಕಾಗಿದೆ. ನಮ್ಮ ಬ್ರೋ ಇಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ.
ಶಿವನ ದೇವಸ್ಥಾನ
ಬನ್ನಿ ಬನ್ನಿ ಬ್ರೋ, ಏನಾಗಲ್ಲ.
ಇಲ್ಲಿ ಅಲ್ಲ, ತಿರ್ಗಾ ಸುಮ್ಮನೆ.
ಮೈಟಿ Channarayana Durga Fort. ಗಾಳಿ ಮಾತ್ರ ನಾವೇ ತೂರ್ ಬಿಡ್ಬೇಕು, ಆ ಥರ ಗಾಳಿ ಬೀಸ್ತದೆ. ಬಟ್ ಇಳಿಯೋದಕ್ಕೆ ಒಳ್ಳೆ ಸಪೋರ್ಟು. ನೋಡಿ ಹಳ್ಳಿ, ಅಲ್ಲೊಂದು ಕೆರೆ, ಸುತ್ತಮುತ್ತ ಬೆಟ್ಟಗಳು.